ದುನಿಯಾದಂಥ ಒಂದು ಮೂವಿ ನೋಡ್ಕೊಂಡ್ ಬಂದು ಬ್ಯಾಂಗ್ಳೂರಿಗೆ ಒಬ್ಬರೇ ಓಡ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಯಾವುದೋ ಒಂದು ಎಡಿಟಿಂಗ್ ಆಫೀಸಲ್ಲಿ ಆಫೀಸ್ ಬಾಯ್ ಕೆಲಸ ಮಾಡಿ ಸಿಕ್ಕಾಪಟ್ಟೆ ಕೆಲಸ ಮಾಡಿ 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 ಅಲ್ಲಿ ಯಾವುದೋ ಕಡ್ಡಿಪುಡಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿಕೊಂಡು ಅಲ್ಲಿಂದ ಹೊರಗೆ ಬಂದು, ಯಾಕೆ ಅಭಿ ಅವರು ಇವರು ಒಳ್ಳೆ ಸ್ನೇಹಿತರು, ಓಕೆನಾ?
ಹ್ಮ್ ಹ್ಮ್
ಅಭಿ ಸರ್ ಸೂರ್ಯ ಅವ್ರ ಜೊತೆಗೆ 10 ವರ್ಷ ಟ್ರಾವೆಲ್ ಮಾಡಿದ್ದಾರೆ. ಎಷ್ಟು ಮೂವಿ ಮಾಡಿದ್ರು 10 ವರ್ಷದಲ್ಲಿ? ಕರೆದು ಕೊಡ್ಬೋದಿತ್ತಲ್ವಾ?
ಹೌದು.
ಅದು ಯಾವುದು ನಡೆದಿಲ್ಲ ಇಲ್ಲಿ.
ಈ ಒಂದು ಚಿತ್ರದಲ್ಲಿ ಟೀಸರ್ನಲ್ಲಿ ಡೈಲಾಗ್ಗಳನ್ನ ನೀವು ಎಲ್ಲೂ ತೋರಿಸಿಲ್ಲ.
ಅದಕ್ಕೂ
ಉತ್ತರ ಕರ್ನಾಟಕ ಒಂದು ಸಾಂಗ್ನ ಇಟ್ಕೊಂಡು ನೀವು ಮಾಡಿರುವಂಥದ್ದು. ಆ ಟೀಸರ್ನಲ್ಲಿ ನಿಮ್ಮ ಪರ್ಫಾರ್ಮೆನ್ಸ್, ಎಲೆ ಅಡಿಕೆ ಹಾಕೊಂಡು, ಹಣೆ ಮೇಲೆ ಬೊಟ್ಟಿಟ್ಕೊಂಡು, ಪಂಚೆ ಕಟ್ಕೊಂಡು, I mean ಆ ಕಲರ್ ಹೇರ್ಸಿನ ಹಂಗೆ ಇದೆ. ಆಫ್ಟರ್ ಸಲಗ ಕಂಟಿನ್ಯೂಸ್ ಕಲರ್ ಹೇರ್ಸ್ ಹಂಗೆ ಇದೆ.
ಸ್ವಲ್ಪ
ಸೊ ಏನಿದು ಕ್ಯಾರೆಕ್ಟರ್ ಡಿಸೈಡ್ ಆಗ್ಬಿಟ್ಟಿದ್ರ ಜನಕ್ಕೆ ಹೆದರ್ಸ್ಲೇಬೇಕು ಅಂತ ಹೇಳಿ?
ಈ <laughs> ಇಲ್ಲ, ನಮ್ಮ ಕೆಲಸನೇ ಅದಲ್ವಾ? ಇಲ್ಲ ಇಲ್ಲ, ಈ ಕ್ಯಾರೆಕ್ಟರ್ ಸಿಗ್ಬೇಕಂದ್ರೆ ಒಂದು ಫಸ್ಟಿಗೆ ಅಭಿ ಸರ್ ಈ ಕ್ಯಾರೆಕ್ಟರ್ ನಂಗೆ ಕೊಡಬಾರ್ದಂತಲೇ ಇದ್ರು.
ಓಕೆ.
ಇಲ್ಲ, ನೀವು ತುಂಬ ದೊಡ್ಡ ದೊಡ್ಡ ಮೂವಿ ಮಾಡಿದ್ದೀರಾ, ನಿಮಗೆ ಈ ಕ್ಯಾರೆಕ್ಟರ್ ಕೊಡಬೇಡ ಸರ್, ಬೇಡ ಅಂತಲೇ ಹೇಳ್ತಿದ್ರು. ಯಾವುದೋ ಒಂದು ಡಿಸ್ಕಷನಲ್ಲಿ ಮಾಸ್ತಿ ಸರ್ ಏನು ಮಾಡಿದ್ರು, ಏ ಇಲ್ಲ ಕಣೋ, ತುಂಬ ಒಳ್ಳೆ ಕ್ಯಾರೆಕ್ಟ್ರು, ಯಶೋತ್ರ ಮಾಡ್ಸು ಅಂತ ಹೇಳ್ಬಿಟ್ಟು ಅವ್ರ ಡಿಸ್ಕಷನಲ್ಲಿ ಆ ಒಂದು ಮಾತು ಬಂದು ಕೊನೆಗೆ ಅಭಿ ಸರ್ಗೆ ಅದು ನಂಬಿಕೆ ಬಂತು, ಇಲ್ಲ ಮಾಡಿಸ್ಬೋದು ಅಂದ್ಬಿಟ್ಟು ಕೊಟ್ಟರು. ಕೊಟ್ಟಾಗ್ಲೂ ಕೂಡ ಫಸ್ಟ್ ಡೇ ಲುಕ್ ಆಗ್ಬೇಕಾದ್ರೆ ಏನೋ ಒಂದು ಕಮ್ಮಿ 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 ಅಂತ ಅನಿಸ್ತಾ ಇತ್ತು. ಅದೇನು ಕಮ್ಮಿ ಅಂತ ಗೊತ್ತಾಗ್ತಿರಲಿಲ್ಲ.
ಹ್ಮ್
ಇಮಿಡಿಯೇಟ್ ಆಗಿ ಒಬ್ಬ ಹುಡುಗ ಎದುರುಗಡೆ ಪಾಸ್ ಆದ, ಅವನೊಂದು ಹಳದಿ ಭಂಡಾರ ಹಾಕೊಂಡಿದ್ದೆ ಇಲ್ಲಿ.
ಹ್ಮ್
ಆ ಒಂದು ಭಂಡಾರ ಅವ್ನು ಅಭಿ ಸರ್ ನೋಡಿದ ತಕ್ಷಣ ಏ ಶಿವ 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 ಅಂತ ಹೇಳ್ಬಿಟ್ಟು ಆ ಭಂಡಾರನ ತರಿಸ್ಬಿಟ್ಟು ಭಂಡಾರ ಒಂದು ಹಾಕಿದೆ ಹಾಕಿದ್ದು ಕ್ಯಾರೆಕ್ಟರ್ ಚೇಂಜ್ ಆಗ್ಬಿಡ್ತು.
ಹ್ಮ್
Durgappa one of the best ಆಗ್ಬಿಡ್ತು. ನನ್ನ ಲೈಫಲ್ಲೇ ನಾನು ಒಂದ್ಸಲ ಕನ್ನಡ ಹಿಂಗೆ ನೋಡ್ಕೊಂಡೆ, ನಾನೇ ಬೇರೆ ಕಾಣಿಸ್ಬಿಟ್ಟೆ ನಾನು.
ಹ್ಮ್
ಆ ಕ್ಯಾರೆಕ್ಟ್ರು ಹಂಗೆ ಇದೆ.
ಹ್ಮ್
ಕ್ಲೈಮ್ಯಾಕ್ಸಲ್ಲಿ ನೀವು ನೋಡ್ಬೇಕಾದ್ರೂ ಕೂಡ ಅದರ ಪರ್ಫಾರ್ಮೆನ್ಸ್ ನಿಮ್ಮನ್ನು ತುಂಬ ಕಾಡ್ಸುತ್ತೆ. ನಾನು ಹೇಳ್ತೀನಿ, ನಾನು ಸುಮ್ಮನೆ ಹೇಳ್ಬಾರ್ದು, ಈ ಮೂವಿಯಲ್ಲಿ ನಂಗೆ ಒಂದು ಸೀನ್ ಮಾಡೋಕ್ಕೆ ಆಗಿಲ್ಲ ಸರ್, ನನಗೆ ಮಾಡೋಕ್ಕಾಗಿಲ್ಲ.
ಓಕೆ. ಸೊ ನಿಮಗೆ ಚಾಲೆಂಜ್ ಆಗಿರುವಂಥದ್ದು.
ಒಬ್ಬ ಆಕ್ಟರ್ ಆಗ್ಬಿಟ್ಟು ನನಗೆ ಮಾಡೋಕ್ಕಾಗಿಲ್ಲ, ನನ್ನ ನೈತಿಕತೆ ನಂಗೆ ಒಪ್ಪಿಲ್ಲ. ಏ ಇಲ್ಲ ಸರ್ ಅಂತ ಹೇಳ್ಬಿಟ್ಟು ನಾನು ವಾದ ಮಾಡಿದೆ ನಮ್ಮ ಡೈರೆಕ್ಟರ್ ಹತ್ರ. ನೀನು ಯೂಶಲಿ ಯಾವ ಮೂವಿಗೆ ಹೋದ್ರೂ ಯಾವ ಡೈರೆಕ್ಟರ್ ನಾನು ವಾದ ಮಾಡಲ್ಲ, ನಂಗೆ ಆಗಲ್ಲ ಅಂತ ಹೇಳಲ್ಲ.
ಹ್ಮ್
ನೀವು DSS ನೋಡಿದಿರ ಓಕೆನಾ? ನಾನೇನು 100% ನಾನು ಕೊಟ್ಟಿದ್ದೀನಿ. ಬಟ್ ಈ ಮೂವಿ ಮಾಡಬೇಕಾದ್ರೆ ನಂಗೆ ಆ ಸೀನ್ ಮಾಡೋಕ್ಕೆ ಹಿಂಜರಿಕೆ ಆಯಿತು.
ಹ್ಮ್
ಸರ್ ಏನು ಸರ್ ಬೇಕಾ ಸರ್ ಕೇಳಿದೆ. ಇಲ್ಲ ಅವ್ರು ಮಾಡಲೇಬೇಕಂತ ಹೇಳಿದ್ರು. ನನ್ನನ್ನು ನಾನು ಓಕೆ ಮಾಡ್ಕೊಂಡು ನಾನು ಮಾಡಿದೆ ಅದನ್ನು. ನೀವು ಕೂಡ ನಾನು ನಿಜ ಹೇಳ್ತೀನಿ, ಆ ಸೀನ್ ಬಂದಾಗ ನೀವು ಸ್ಟನ್ ಆಗಿಬಿಡ್ತೀರ
ಓಕೆ. ಸೊ ಇದರಲ್ಲೂ ಮತ್ತೊಂದು ರೂಪ ಕಾಣಿಸುತ್ತೆ ನಿಮ್ಗೆ.
ಖಂಡಿತವಾಗಿ ಖಂಡಿತವಾಗಿ.
DSS ಅಲ್ಲಿ ಡ್ಯಾನ್ಸ್ ನೋಡಿದ್ವಿ, ಇದರಲ್ಲಿ ಏನು ನೋಡ್ತೀವಿ ಹಂಗಿದ್ರೆ?
ನಮ್ಮ ರಾ ನೋಡ್ತೀರ ನೀವು, ನನಗಿಂತಲೂ ಅವರ ರಾ ನೋಡ್ತೀರ ನೀವು
ಇಲ್ಲ, of course sir, not pricing. ಅಂದರೆ ನೀವು ನನಗೆ ಇಂಟರ್ವ್ಯೂ ಕೊಟ್ಟಿದ್ದೀರಾ, ನನ್ನ ಪಕ್ಕದಲ್ಲಿ ಕುತ್ಕೊಂಡಿದ್ದೀರಾ ಅಂತ ಹೇಳಿ ನಾನು ಈ ಮಾತನ್ನು ಹೇಳ್ತಿಲ್ಲ. ಶ್ರೇಷ್ಠ ಅವರು ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಅಸೆಟ್ ಆಗ್ತಾರೆ, ಒಳ್ಳೊಳ್ಳೆ ನಿರ್ದೇಶಕರು ಸಿಕ್ಕರೆ ಅನ್ನೋದನ್ನ ಆ ಟೀಸರ್ನ ಪ್ರೂವ್ ಮಾಡಿದ್ದಾರೆ. I am not telling ಅದೇ ಪಕ್ಕದಲ್ಲಿದ್ದಾರೆ ಅಂತ ನಾನು ಹೇಳ್ತಿಲ್ಲ.
sir. ಅದಕ್ಕಿಂತ ಹಿಂದಿಂದ ಎಕ್ಸ್ಪೀರಿಯನ್ಸ್ ಇದೆ ಸರ್. ದುನಿಯಾದಂಥ ಒಂದು ಮೂವಿ ನೋಡ್ಕೊಂಡ್ ಬಂದು ಬ್ಯಾಂಗ್ಳೂರಿಗೆ ಒಬ್ಬರೇ ಓಡ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಯಾವುದೋ ಒಂದು ಎಡಿಟಿಂಗ್ ಆಫೀಸಲ್ಲಿ ಆಫೀಸ್ ಬಾಯ್ ಕೆಲಸ ಮಾಡಿ ಸಿಕ್ಕಾಪಟ್ಟೆ ಕೆಲಸ ಮಾಡಿ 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 ಅಲ್ಲಿ ಯಾವುದೋ ಕಡ್ಡಿಪುಡಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿಕೊಂಡು ಅಲ್ಲಿಂದ ಹೊರಗೆ ಬಂದು, ಯಾಕೆ ಅಭಿ ಅವರು ಇವರು ಒಳ್ಳೆ ಸ್ನೇಹಿತರು, ಓಕೆನಾ?
ಹ್ಮ್ ಹ್ಮ್
ಅಭಿ ಸರ್ ಸೂರ್ಯ ಅವ್ರ ಜೊತೆಗೆ 10 ವರ್ಷ ಟ್ರಾವೆಲ್ ಮಾಡಿದ್ದಾರೆ. ಎಷ್ಟು ಮೂವಿ ಮಾಡಿದ್ರು 10 ವರ್ಷದಲ್ಲಿ? ಕರೆದು ಕೊಡ್ಬೋದಿತ್ತಲ್ವಾ?
ಹೌದು.
ಅದು ಯಾವುದು ನಡೆದಿಲ್ಲ ಇಲ್ಲಿ. ಅದಕ್ಕೊಂದು ಟೈಮ್, ಇಬ್ಬರು ಅವ್ರವ್ರ ಎಕ್ಸ್ಪೀರಿಯನ್ಸನ್ನು ಸ್ಟ್ರಾಂಗ್ ಮಾಡ್ಕೊಂಡಿದ್ದಾರೆ, ಸರಿನಾ?
ಪಡ್ಕೊಂಡು.
ಆ ಸ್ಟ್ರಾಂಗ್ ಮಾಡ್ಕೊಂಡು ಇವತ್ತು ಬಂದು ಒಂದು ಜೊತೆಗಾಗಿದ್ದಾರೆ. ಆ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಇಲ್ಲಿ ನೋಡಕ್ ಸಿಗುತ್ತೆ. ಆ ಸಾಂಗಲ್ಲೂ ಕೂಡ ತುಂಬಾ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಟೀಸರ್ ತುಂಬಾ ಅದ್ಭುತವಾಗಿ ಕಾಣಿಸ್ತಿದ್ದಾರೆ.
ಪ್ಲೀಸ್ ಸೀರಿಯಸ್ ಆಗಿ ಇಂಪ್ರೂವ್ ಅದನ್ನೇ ಹೇಳ್ದೆ ಸರ್.
ನಿಜವಾಗಿ ಮೂವಿಯಲ್ಲಿ ನಿಮ್ಗೊಂದು ಒಳ್ಳೆ ಉದ್ದೇಶ, ಒಳ್ಳೆ ಸಂದೇಶ ಕೊಡ್ತಾರೆ ಸೋಮು.
ಓಕೆ ಮೇಡಮ್, ಒಂದು ಟೈಮ್ ಇತ್ತು ಕನ್ನಡ ಇಂಡಸ್ಟ್ರಿ ಅಂದ ತಕ್ಷಣ ಒಂದು ಫಿಲ್ಮ್ ಬರುತ್ತೆ ಅಂದಾಗ ಥಿಯೇಟ್ರಿಗೆ ಹೋಗಿ, ಅಂದರೆ ನಾಳೆ ರಿಲೀಸ್ ಆಗುತ್ತೆ ಅಂದರೆ ಹಿಂದಿನ ದಿನನೇ ಥಿಯೇಟ್ರ್ ಹತ್ರ ಹೋಗ್ಬಿಟ್ಟು ಗೇಟಲ್ಲಿ ಕಾದು ಮಾರನೇ ದಿನ ಟಿಕೆಟ್ಗಳನ್ನ ಪರ್ಚೇಸ್ ಮಾಡ್ಕೊಂಡು ಬರ್ತಾ ಇದ್ರು. ಡಿಜಿಟಲ್ಲಿ ನಾವು ಅಪ್ಡೇಟ್ ಆದಂಗೆ ನಮಗೆ ಬುಕ್ ಮೈ ಶೋ ಮತ್ತೊಂದು ಮತ್ತೊಂದು ಅಂತ ಬಂತು. ಸೊ we thought ಜನದ ಹತ್ರನೇ ನಾವು ಹೋಗ್ತಾ ಇದ್ದೀವಿ, ಟಿಕೆಟ್ ಆಪ್ಷನ್ ಇರುತ್ತೆ, ಅವ್ರು ಟಿಕೆಟ್ ತೊಗೊಂಡು ಬರ್ತಾರೆ ಅಂತೇಳಿ. ಬಟ್ ಕಾಲ ಕಳೆದಂಗು ಥಿಯೇಟ್ರಿಗೆ ಜನ ಬರುವಂಥದ್ದು ಸಮಸ್ಯೆಗಳು ಶುರುವಾಗಿದೆ, ಕಡಿಮೆ ಆಗಿದೆ. ಏನಕ್ಕೆ ಅಂದರೆ from not wrong last year 2023 ಒಂದು 230ರಿಂದ 242 ಕನ್ನಡ ಇಂಡಸ್ಟ್ರಿಯಲ್ಲಿ ರಿಲೀಸ್ ಆದಂಥ ಚಿತ್ರ ಹೋದ ವರ್ಷ. ಬಟ್ ಬ್ಲಾಕ್ ಬಸ್ಟರ್ ಅಂತನೋ ಅಥವಾ ಹಿಟ್ ಅಂತನೋ ಅಥವಾ ಪ್ರೊಡ್ಯೂಸರ್ ಹಾಕಿರೋ ದುಡ್ಡನ್ನು ರಿಟರ್ನ್ ತೊಗೊಂಡಿರೋಂಥ ಫಿಲಮ್ಸ್ಗಳ ಕೌಂಟ್ ಬರೋದಾದ್ರೆ ನನಗೆ 1, 2, 3, 4, 10 ಮೀರಿಲ್ಲ. ಇನ್ನುಳಿದಿರೋ ಫಿಲಮ್ಸ್ಗಳಿಗೆ ಯಾಕೆ ಲಾಸ್ ಆಗ್ತಾ ಇದೆ, ಆ ಫಿಲಮ್ಸ್ಗಳಿಗೆ ಜನ ಏನಕ್ಕೆ ಬರ್ತಿಲ್ಲ ಅನ್ನೋಂಥ ಪ್ರಶ್ನೆಗೆ ಉತ್ತರ ಕೊಡೋದಾದ್ರೆ ನಾವು ಎಲ್ಲೆಡೂತಾ ಇದ್ದೀವಿ?
ಸರ್, ಈಗ ಓಕೆ, OTT strong ಆಗಿದೆ. ತಮಿಳ್ ಆಗಿರ್ಬೋದು, ಮಲಯಾಳಂ ಆಗಿರ್ಬೋದು, ತೆಲುಗು ಆಗಿರ್ಬೋದು, ಹಿಂದಿ ವೆಬ್ ಸೀರೀಸ್ ಇಷ್ಟೊಂದು ಬರ್ತಾ ಇದ್ದಾವೆ. ಇದೇ ನೀವು ನೋಡಿದ್ರೆ ನಾವು ಚಿಕ್ಕವರಿದ್ದಾಗ ನಮಗೆ ಈ ಥರ ಮೊಬೈಲ್ ಇರಲಿಲ್ಲ ನಮ್ಮ ಹತ್ರ.
Of course
okay, ನಾವು ಥಿಯೇಟ್ರಿಗೆ ಬರಬೇಕಿತ್ತು, ನಾಟಕ ನೋಡೋಕೆ ಹೋಗ್ಬೇಕಿತ್ತು, ಯಕ್ಷಗಾನ ನೋಡೋಕೆ ಹೋಗ್ಬೇಕಿತ್ತು, ಯಾವ್ದು ಭಜನೆ ನೋಡೋಕೆ ಹೋಗ್ಬೇಕಿತ್ತು, ಯಾವ್ದು ಮನೆ ಇದು ಭಜನೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಿತ್ತು ನಾವು. ಇದು ಎಂಟರ್ಟೈನ್ಮೆಂಟ್ ನಮಗೆ. ಆದ್ರೆ ಈಗ ನನ್ನ ಊರಲ್ಲಿ 10ನೇ ಕ್ಲಾಸ್ ಹುಡುಗನ ಹತ್ರ ಮೊಬೈಲ್ ಇದೆ, ಅವನಿಗೆ ನೆಟ್ಫ್ಲಿಕ್ಸ್ ಇದೆ, ಅಮೆಝಾನ್ ಪ್ರೈಮ್ ಇದೆ, ಹಾಟ್ಸ್ಟಾರ್ ಇದೆ, ಜಿಯೋ ಎಲ್ಲನೂ ಇದೆ, ಎಲ್ಲನೂ ಇದೆ.
ಇವಾಗ ಆಲ್ ಟೈಪ್ ಆಫ್ OTTs.
ಓಕೆನಾ? ಅವನು ಅಲ್ಲಿ ಕೂತ್ಕೊಂಡು ಸ್ಪ್ಯಾನಿಷ್ ಮೂವಿ ನೋಡ್ತಿದ್ದಾರೆ, ಕೊರಿಯನ್ ಮೂವಿ ನೋಡ್ತಿದ್ದಾರೆ, ಎಲ್ಲ ಥರದ ಮೂವಿ ನೋಡ್ತಿದ್ದಾರೆ. ಈಗ ನಮಗೆ ಈಗ ಕಾಂಪಿಟಿಷನ್ ಇರೋದು, ಅವನಲ್ಲಿ ಕೂತ್ ನೋಡ್ತಿದ್ದಾನಲ್ಲ, ಸ್ಪ್ಯಾನಿಷ್ ಮೂವಿ ನೋಡ್ತಿದ್ದಾನಲ್ಲ, ಅವನಿಗೆ ನನ್ನ ಕಂಟೆಂಟು is the best ಅಂತ ಅನ್ಸ್ಬೇಕು. ಸೂಪರ್ ಆಗಿರೋದು ಬಂದಿದೆ ಕಣೋ ಕನ್ನಡದಲ್ಲಿ ಅಂತ ಅನ್ಸ್ಬೇಕು. ಅದು ಈಗ ನಾವು ಮಾಡ್ಬೇಕಾಗಿದೆ. ನಾನು ಇದು ಒಳ್ಳೇದಲ್ಲ ಅಂತ ಹೇಳ್ತಿಲ್ಲ. ಅವನು ಅಲ್ಲಿ ನೋಡ್ತಿರೋದು ಸ್ಪ್ಯಾನಿಷ್, ಅವನ ಜ್ಞಾನ ಅದು. ಓಕೆನಾ? ಈಗ ಅವ್ನು ಯಾವುದೋ ಒಂದು ಮೂವಿ ಒಂದು ಸೀನ್ ಕತ್ರನ್ ಗೊತ್ತಾಗ್ಬಿಡುತ್ತೆ, ಇದು ಕೊರಿಯನ್ ಮೂವಿ ಇದು, ಇದು ಸ್ಪ್ಯಾನಿಷ್ ಮೂವಿ ಇದೆ, ಇದು ಬಾಡಿ ಮೂವಿ ಇದೆ, ಯಾವುದೋ ಒಂದು ಮೂವಿ ಅಂತ ಹೇಳ್ಬಿಡ್ತಾನೆ ಅವನು. ಆ ಜ್ಞಾನ ಬಂದಿದೆ ಅವನಿಗೆ. ಈಗ ನಮ್ಗೆ ರೆಸ್ಪಾನ್ಸಿಬಿಲಿಟಿ ಇದೆ. ಈಗ ಮೇಕಿಂಗ್ ಅಲ್ಲಿ, ಕಂಟೆಂಟ್ ಅಲ್ಲಿ, ಆರ್ಟಿಸ್ಟ್ ಆಕ್ಟಿಂಗ್ ಅಲ್ಲಿ, ಟೆಕ್ನಿಷಿಯನ್ಸ್ ವರ್ಕ್ ಅಲ್ಲಿ ನಾವು ಅಷ್ಟು ಈಗ ಫಾಸ್ಟ್ ಆಗಿರ್ಬೇಕಾಗಿದೆ. ಈಗ ಮೊದಲು ಒಂದು ಮೂವಿ ತೆಲುಗು ತಮಿಳಲ್ಲಿ ಸಕ್ಸಸ್ ಆದ್ರೆ ತಗೊಂಬಂದು ರಿಮೇಕ್ ಮಾಡ್ತಿದ್ವಿ, ನಮ್ಗೆ ನೋಡಕ್ ಆಗ್ತಿರ್ಲಿಲ್ಲ ಅಲ್ಲಿ.
ಹೌದು.
ಇಮಿಡಿಯೇಟ್ ನಾವ್ ಇಲ್ಲಿ ನೋಡಿ ಹಿಟ್ ಮಾಡ್ತಿದ್ವಿ. ಅದು ಈಗ ಆಗ್ತಿದ್ಯಾ ನಮ್ಗೆ? ಈಗ ರಿಮೇಕ್ ಯಾರಾದ್ರು ಮಾಡ್ತಿದಾರಾ? ಮಾಡಕ್ಕೆ ಆಗ್ತಿಲ್ಲ. ಯಾಕೆ ಮಾಡಕ್ ಆಗ್ತಿಲ್ಲ? ನಾನು ಅದಕ್ಕಿಂತ ಮುಂಚೆ ನೋಡಿರ್ತೀನಿ ನಾನು ಅಲ್ಲಿ. ಸರಿನಾ? ಇದು ಒಳ್ಳೇದಕ್ಕೂ ಕೂಡ ಕೆಟ್ಟದಕ್ಕೂ ಕೂಡ. ಆದ್ರೆ ಟೈಮ್ ಟೈಮ್ ಹೆಂಗೆ ಅಪ್ಡೇಟ್ ಆಗ್ತಾ ಇರ್ತೀವಿ. ಯಾಕಂದ್ರೆ ಹತ್ತತ್ತು ವರ್ಷಕ್ಕೆ ಫಿಲ್ಮ್ ಮೇಕಿಂಗ್ ಚೇಂಜ್ ಆಗ್ತಾ ಇರುತ್ತೆ, ಹತ್ತತ್ತು ವರ್ಷಕ್ಕೆ ಆಕ್ಟಿಂಗ್ ಸ್ಟೈಲ್ ಚೇಂಜ್ ಆಗ್ತಾ ಇರುತ್ತೆ, ಎಲ್ಲವೂ ಚೇಂಜ್ ಆಗ್ಲೇಬೇಕಾಗತ್ತೆ. ಮೊದಲು ಅಷ್ಟೊಂದು ರಿಯಲಿಸ್ಟಿಕ್ ಆಗಿ ನಾವು ಯಾರನ್ನು ತೋರಿಸ್ತಾ ಇರ್ಲಿಲ್ಲ.
ಈಗ ಮೊನ್ನೆ ಯಾವುದೊಂದು ಮೂವಿಗೆ ಮೂವಿ ಚೆನ್ನಾಗಿದೆ, ಜನ ಬರ್ತಿಲ್ಲ ಅಂತ ಹೇಳ್ಬಿಟ್ಟು ಏನೋ ಏನೇನೋ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಎಲ್ಲ ಆಯ್ತು, ಓಕೆನಾ? ನಾನೊಂದ್ಸಲ ಹೇಳೋದು, ಕಡ್ಡಿ ಪುಡಿ ಅಂತ ಒಂದು ಅದ್ಭುತ ಮೂವಿ, ಇವತ್ತಿಗೂ ಅದ್ಭುತವಾದಂಥ ಮೂವಿ. ಅವತ್ತು ಕಮರ್ಷಿಯಲ್ ಹಿಟ್ ಆಗಿಲ್ಲ. ಉಳಿದರು ಕಂಡಂತೆ ಅನ್ನುವಂಥ ಅದ್ಭುತ ಮೂವಿ, ಓಕೆನಾ? ಆ ಟೈಮ್ಗೆ ಅದು ಕಮರ್ಷಿಯಲ್ ಹಿಟ್ ಆಗಿಲ್ಲ. ಆದ್ರೆ ಆ ಮೂವಿ ಶಕ್ತಿ ಏನಂತಂದ್ರೆ, ಅದ್ರ ನಂತರ 3-4 ವರ್ಷ ಬಿಟ್ಟು ಜನ ನೋಡಕ್ ಶುರು ಮಾಡಿದ್ರು. ನೋಡಿ, ಇವತ್ತಿಗೂ ಯಾರಾದ್ರೂ ಕೇಳಿದ್ರೆ ಕಡ್ಡಿ ಪುಡಿ ಏ ಸೂಪರ್ ಮೂವಿ ಅಂತ ಹೇಳ್ತಾರೆ, ಏ ಉಳಿದವರು ಕಂಡಂತೆ ಸೂಪರ್ ಮೂವಿ ಅಂತ ಹೇಳ್ತಾರೆ. ಮೂವಿಗೆ ಆ ಶಕ್ತಿ ಇದೆ ಸರ್. ಆ ಮೂಮೆಂಟ್ ಅಲ್ಲಿ ಸೋಲ್ಬೋದು.
ಅಂದ್ರೆ ಇವತ್ತು ಕನ್ನಡದಲ್ಲಿ ಒಂದು ಟ್ರೆಂಡ್ ಬೇರೆ ರೀತಿ ಚೇಂಜ್ ಆಗಿದೆ. ಫಸ್ಟ್ ಡೇ ಒಬ್ಬ ಆಡಿಯನ್ಸ್ನ ಥಿಯೇಟರ್ ಕರ್ಸಕ್ಕೆ ಚಿತ್ರರಂಗದವರು ಯಾವ ರೀತಿಯಲ್ಲೆಲ್ಲ ಕಷ್ಟ ಪಡ್ತಿದ್ದಾರೆ, ಏನೆಲ್ಲ ಸಮಸ್ಯೆ ಅನುಭವಿಸ್ತಿದ್ದಾರೆ ಅನ್ನೋದನ್ನ ಮೇ ಬಿ ನಾನು ಕ್ಯಾಮ್ರಾ ಮುಂದೆ ಅದನ್ನ ಹೇಳ್ಬೋದೋ ಇಲ್ವೋ ನನಗೆ ಗೊತ್ತಿಲ್ಲ.
ಓಕೆ, ನಾವು ಇದಕ್ಕಿಂತ ಮುಂಚೆ ಡಿಸ್ಕಸ್ ಮಾಡಿದ್ವಿ.
ಏನಕ್ಕೆ ನಾವೇ ಬಿಟ್ಕೊಟ್ಟಂಗಾಗಿರುತ್ತೆ.
ಯಾರು ಫಸ್ಟ್ ಡೇ ಬರುವಂತ ಆಡಿಯನ್ಸ್ ಯಾರಿದ್ದಾರೆ ಅವರನ್ನು ದಾರಿ ತಪ್ಪಿಸ್ತಿದ್ವಿ ನಾವು, ಓಕೆನಾ?
ಹಾ, that what ನನಗೆ ಆ ಪಾಯಿಂಟ್ ಬೇಕು. ನಾವ್ ಏನಕ್ಕೆ ಅವ್ರನ್ನ ದಾರಿ ತಪ್ಪಿಸ್ತಾ ಇದ್ವಿ, ಅವ್ರನ್ನ ಮತ್ತೆ ಸ್ಕ್ರೀನಿಗೆ ಕರೆಸ್ಬೇಕು ಅಂದ್ರೆ ನಾವ್ ಏನ್ ಮಾಡ್ಬೇಕು?
ಯಾಕಂದ್ರೆ ನಾವು ಅವರನ್ನ ಬನ್ನಿ ನಾವೇ ತೋರಿಸ್ತೀವಿ ಅಂತ ಕರೆಸ್ತಿದ್ದೀವಿ, ನಾವೇ ಅವರಿಗೆ ಟೀ ಕಾಫಿ ಕೊಟ್ಟು ಕರೆಸ್ತಿದ್ದೀವಿ.
ಹ್ಮ್ ಹ್ಮ್
ಅದು ಸಮಸ್ಯೆ ಆಗ್ತಿರೋದು. ಅವನು ಲೇಜಿ ಆಗ್ತಿದ್ದಾನೆ, ಇದೆಲ್ಲ ಅಂದ್ರೆ ಆ ಮೂವಿ ತೋರಿಸ್ತಾರೆ ಬಿಡು, ಇದೆಲ್ಲ ಅಂದ್ರೆ ಇದು ಆ ಮೂವಿ ನೋಡ್ತೀನಿ ನಾನು.
ಎಂಡ್ ಆಫ್ ಈ ಫಿಲಮ್ ಅವ್ರಿಗೆ ಇವತ್ತಿಲ್ಲ ಅಂದ್ರೆ ನಾಳೆ ನನಗೆ ಕರೆದೇ ಕರೀತಾರೆ, ನಾನು ಏನಕ್ಕೆ ದುಡ್ಡು ಖರ್ಚು ಮಾಡ್ಲಿ?
ಹಾ ಹಾ.
ಇಲ್ಲ ಸರ್, ಒಂದು ಸಿನಿಮಾ ಪ್ರೇಕ್ಷಕರು ನಾನು ನೋಡ್ದಂಗೆ, ಅಬ್ಸರ್ವ್ ಮಾಡ್ದಂಗೆ 100% ಈಗ 10 ಮೂವಿ ಏನು ರಿಲೀಸ್ ಆಗುತ್ತೆ, ಆ 10 ಮೂವಿ ಹೆಸರು ಗೊತ್ತಿರುತ್ತೆ ಸರ್.
ಹೌದು, ಆಫ್ಕೋರ್ಸ್.
ಟ್ರೈಲರು, ಸಾಂಗು ಅಂದರೆ ಅವರು ಸೆಲೆಕ್ಟ್ ಮಾಡ್ಕೊತಾರೆ, ಯಾವ ಸಿನಿಮಾ ನೋಡ್ಬೇಕು ನಾನು ಅಂತ ಸೆಲೆಕ್ಟ್ ಮಾಡ್ಕೊತಾರೆ. ಅವ್ರು ಥಿಯೇಟ್ರ್ ಒಳಗಡೆ ಬರ್ತಾರೆ, ಅವ್ರು ಹೋಗಿ ಆಚೆ ಕೊಡ್ತಾರೆ ಗೊತ್ತಾ ಸರ್, ಅದೇ ರಿವ್ಯೂ ಸರ್ ನನ್ನ ಪ್ರಕಾರ. ಚೆನ್ನಾಗಿದೆ ಅಂದರೆ ಅದು ಬೇರೆ ಇರುತ್ತೆ, ಚೆನ್ನಾಗಿಲ್ಲ ಅಂದರೆ
ಸೊ 15ನೇ ತಾರೀಕು 10:30ವರೆಗೂ ನಾವೇನ್ ಮಾಡ್ತೀವಿ ಅದೆಲ್ಲ ನಮ್ಮ ಪ್ರಯತ್ನ. 12:30 ಜನ ಏನ್ ಹೇಳ್ತಾರೆ ಅದೇ ಉತ್ತರ ಅಲ್ವಾ?
ಹೌದು ಹೌದು ಸರ್, 100% 100%.
ಫೈನ್. ಇದೆಲ್ಲದ್ರ ಜೊತೆನಲ್ಲಿ ಸೌಂಡ್ ಇಂಜಿನಿಯರ್ ಖಂಡಿತವಾಗ್ಲೂ 15ನೇ ತಾರೀಕಿಗೆ ಸೌಂಡ್ ಮಾಡುತ್ತೆ ಅನ್ನೋದನ್ನ ಹೇಳ್ತೀನಿ. ಯಾಕಂದ್ರೆ.